ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ, ಜಗತ್ತಿಗೆಲ್ಲ ಸುವಾರ್ತೆಯನ್ನು ಸಾರಿರಿ. ಅದಕ್ಕೆ ಆಧಾರವಾಗಿ ಮಾರ್ಕನ ಬರೆದ ಸುವಾರ್ತೆ ಹದಿನಾರನೆಯ ಅಧ್ಯಾಯ ಹದಿನೈದನೆಯ ವಚನ. ಆಮೇಲೆ ಅವರಿಗೆ, ನೀವು ಲೋಕದ ಎಲ್ಲ ಕಡೆಗೆ ಹೋಗಿ ಜಗತ್ತಿಗೆಲ್ಲ ಸುವಾರ್ತೆಯನ್ನು ಸಾರಿರಿ. ಈಗ ಓದಿಕೊಂಡಂಥ ವಾಕ್ಯ ಭಾಗದಲ್ಲಿ ದೇವರು ತನ್ನ ಮಕ್ಕಳಿಗೆ ಹೇಳುತ್ತಿದ್ದಾರೆ, ಕೇವಲ ಶಿಷ್ಯರಿಗೆ ಮಾತ್ರವಲ್ಲ, ಯೇಸುವನ್ನು ನಂಬಿದ ಪ್ರತಿಯೊಬ್ಬರಿಗೂ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಏನಂತ ಹೇಳಿದ್ರೆ, ನೀವು ಜಗತ್ತಿಗೆಲ್ಲ ಹೋಗಿ ಸುವಾರ್ತೆಯನ್ನು ಸಾರಿರಿ. ಸುವಾರ್ತೆ ಅಂದರೆ ಏನ್ರಿ? ಒಳ್ಳೆಯ ಸುದ್ದಿ. ಪಾಪದಲ್ಲಿ ಸತ್ತು ಹೋದವನು ಹೊಸದಾಗಿ ಹುಟ್ಟಬಹುದು ಎಂಬಂಥ ಸುದ್ದಿ. ಪಾಪಿ ಕ್ಷಮೆಯನ್ನು ಪಡೆದು ಪರಿಶುದ್ಧನಾಗಬಹುದು ಎಂಬಂಥ ಸುದ್ದಿ. ಮನುಷ್ಯರು ದೇವರನ್ನು ಪ್ರೀತಿಸುತ್ತಾನೆಂಬ ಸತ್ಯವೇ ಸುವಾರ್ತೆಯಾಗಿದೆ. ಸುವಾರ್ತೆ ಕೇಳುವವರ ಜೀವನ ಬದಲಾಯಿಸಲ್ಪಡುತ್ತದೆ, ಪರಲೋಕಕ್ಕೆ ಅವರಿಗೆ ಮಾರ್ಗ ತೋರಿಸಲ್ಪಡುತ್ತದೆ. ದೇವರ ಮಕ್ಕಳು ಸುವಾರ್ತೆಯನ್ನು ಸಾರಬೇಕು. ಪಾಸ್ಟರ್, ನಾವು ಯಾಕೆ ಸುವಾರ್ತೆ ಸಾರಬೇಕು? ಯಾಕೆಂದರೆ ಯೇಸು ಸ್ವಾಮಿ ನಮಗೆ ಆಜ್ಞಾಪನೆ ಮಾಡಿದ್ದಾರೆ, ವಿನಂತಿ ಮಾಡಿಲ್ಲ, ಆಜ್ಞೆ ಕೊಟ್ಟಿದ್ದಾರೆ. ಎಲ್ಲ ಜನರು ರಕ್ಷಣೆ ಹೊಂದಬೇಕೆಂಬುದು ದೇವರ ಚಿತ್ತ. ಯಾರಾದರೂ ಸುವಾರ್ತೆ ಸಾರಿದರೆ ಮಾತ್ರ ಜನರು ರಕ್ಷಣೆ ಹೊಂದುತ್ತಾರೆ. ಪ್ರೀತಿಯಿಂದ ನಾವು ಪಡೆದಂಥ ರಕ್ಷಣೆಯನ್ನು ಇತರರೊಂದಿಗೆ ಹಂಚಿಕೊಳ್ಳಬೇಕು. ಸುವಾರ್ತೆಯನ್ನು ಯಾರು ಸಾರಬೇಕು? ಯೇಸುವನ್ನು ನಂಬುವ ಪ್ರತಿಯೊಬ್ಬರೂ ಸಾರಬೇಕು. ಕೆಲವರ ತಪ್ಪಾದ ಅಭಿಪ್ರಾಯ, ಸುವಾರ್ತೆ ಅಂದರೆ ಪಾಸ್ಟ್ರು, ಬಿಷಪ್ಪು, ಸುವಾರ್ತಿಕರು, ಪ್ರವಾದಿಗಳು ಅವರೇ ಮಾತ್ರ ಸುವಾರ್ತೆ ಸಾರಬೇಕು. ಹಾಗೆಲ್ಲ ಬೈಬಲಲ್ಲಿ ಹೇಳಿಲ್ರಿ. ಯೇಸುವನ್ನು ನಂಬಿದ ಪ್ರತಿಯೊಬ್ಬ ಭಕ್ತನು ಜಗತ್ತಿನ ಎಲ್ಲ ಕಡೆಗೆ ಹೋಗಿ ಸುವಾರ್ತೆಯನ್ನು ಸಾರಬೇಕು. ಏಕೆಂದರೆ ಸುವಾರ್ತೆ ಸಾರುವಂಥ ಅವಕಾಶ ಈ ಲೋಕದಲ್ಲಿ ದೇವರು ನಮಗೆ ಕೊಟ್ಟಿದ್ದಾರೆ. ಒಂದು ಪೇತ್ರ ಎರಡನೇ ಅಧ್ಯಾಯ ಒಂಬತ್ತನೇ ವಚನ ಹೇಳ್ತದೆ, ನೀವಾದರೂ ನಿಮ್ಮನ್ನು ಕತ್ತಲೆಯೊಳಗಿಂದ ಕರೆದು ತನ್ನ ಆಶ್ಚರ್ಯಕರವಾದ ಬೆಳಕಿನಲ್ಲಿ ಸೇರಿಸಿದಾತನ ಗುಣ ಅತಿಶಯಗಳನ್ನು ಪ್ರಚಾರ ಮಾಡುವುದಕ್ಕಾಗಿ ಆರಿಸಿಕೊಂಡನು. ಯಾವುದಕ್ಕಾಗಿ ಆರಿಸಿಕೊಂಡಿದ್ದಾರೆ? ನನಗೆ ಕಾರು, ಬಂಗ್ಲೆ, ಮನೆ ಬರುತ್ತೆ ಅದಕ್ಕಲ್ಲ. ಯಾವುದಕ್ಕಾಗಿ? ಕ್ರಿಸ್ತನ ನಾಮವನ್ನು ಪ್ರಚಾರ ಪಡಿಸುವುದಕ್ಕಾಗಿ.
ಯೇಸು ಸ್ವಾಮಿ ಬೇಗನೆ ಬರಲಿಕ್ಕಿದ್ದಾರೆ. ಅವರ ಸುವಾರ್ತೆಯನ್ನು ನಾವು ಸಾರಬೇಕು. ಅಂಧಕಾರದ ದೊರೆತನದಿಂದ ಬಿಡಿಸಿ ಆಶ್ಚರ್ಯವಾದ ಬೆಳಕಿನಲ್ಲಿ ನಮ್ಮನ್ನು ಸೇರಿಸಿದ ದೇವರ ಗುಣಾತಿಶಯವನ್ನು ನಾವು ಜನರಿಗೆ ತಿಳಿಸಬೇಕು. ಯೇಸು ಸ್ವಾಮಿ ಒಬ್ಬ ಕುರುಡನಿಗೆ ಕಣ್ಣು ಕೊಟ್ಟಾಗ ಅವನು ಹೇಳಿದಂಥ ಸಾಕ್ಷಿ ಏನು ಗೊತ್ತಾ? ನಾನು ಕುರುಡನಾಗಿದ್ದೆ, ಈಗ ಕಣ್ಣು ಬರುತ್ತದೆ. ಒಂದು ದಂಡು ಎಂಬ ದುರಾತ್ಮೆ ಹಿಡಿದಂಥ ಒಬ್ಬ ದೆವ್ವದ ಮನುಷ್ಯ ಅವನು ಅವನ ದೇವರು ಸೌಖ್ಯ ಕೊಟ್ಟರು, ಬಿಡುಗಡೆ ಕೊಟ್ಟರು. ಅವನು ಕಲ್ಗಳಿಂದ ತನ್ನ ಮೈಗಳನ್ನು ಪರಿಚಿಕೊಂಡು ಗಾಯ ಮಾಡಿಕೊಳ್ಳುತ್ತಾ ಇದ್ದ. ಆದರೆ ಯೇಸು ಸ್ವಾಮಿ, ಓ ಸ್ತೋತ್ರ, ಅವನಿಗೆ ಬಿಡುಗಡೆ ಕೊಟ್ಟಾಗ ಅವನು ತೆಕೋಪೋಲಿ ಎಂಬ ಗ್ರಾಮದಲ್ಲೆಲ್ಲ ಹೋಗಿ ಯೇಸು ಸ್ವಾಮಿ ಮಾಡಿದ ಅದ್ಭುತವನ್ನು ಸಾರಿದಂತೆ. ತೆಕೋಪೋಲಿ ಅಂತ ಹೇಳಿದ್ರೆ ಹತ್ತು ಹಳ್ಳಿಗಳು ಸುತ್ತಮುತ್ತಲು ಇದ್ದಂಥ ಎಲ್ಲ ಹಳ್ಳಿಗಳಿಗೆ ಹೋಗಿ ದೇವರ ನಾಮವನ್ನು ಮಹಿಮೆ ಪಡಿಸಿದನಂತೆ. ಒಂದು ಸ್ಥಳದಲ್ಲಿ ಐದು ಕೆ ಜಿ ಅಕ್ಕಿ ಕೊಡ್ತಾರೆ, ಒಂದು ಸಾರಿ ತಗೊಂಡ್ರೆ ಎರಡು ಸಾರಿ ಫ್ರೀ. ಯಾವುದೋ ಸ್ಕೂಲಲ್ಲಿ ಫೀಸೇ ಕಟ್ಟಂಗಿಲ್ಲ, ಮಕ್ಕಳಿಗೆ ಉಚಿತವಾಗಿ ಎಜುಕೇಷನ್ ಕೊಡ್ತಾರೆ ಅಂತ ಹೇಳಿದ್ರೆ ಕಡಿಮೆ ಪಕ್ಷ ಯಾರಿಗೂ ಹೇಳಿಲ್ಲ ಅಂತ ಹೇಳಿದ್ರು ಐವತ್ತು ಜನರಿಗಾದರೂ ಹೇಳಿರುತ್ತೆ, ಹೌದಲ್ವ? ಆದರೆ ಈ ಸುವಾರ್ತೆಯನ್ನು ನಂಬಿದ ನೀನು, ಯೇಸುಸ್ವಾಮಿ ಮಗಳಾಗಿ ಮಗನಾಗಿರುವ ನೀನು, ಇವತ್ತು ಎಷ್ಟು ಜನರಿಗೆ ನಾವು ಸುವಾರ್ತೆ ಸಾರಿದ್ದೇವೆ? ನಮ್ಮ ಸ್ನೇಹಿತರಿಗೆ ಇನ್ನೂ ಸಾರಿ ಇಲ್ಲ, ನಮ್ಮ ಕುಟುಂಬಸ್ಥರಿಗೆ ನಾವು ಸಾರಿ ಇಲ್ಲ. ನಾವೊಬ್ಬರೇ ಪರಲೋಕಕ್ಕೆ ಹೋದರೆ ಸಾಕ? ಅವ್ರನ್ನೆಲ್ಲ ನಾವು ನರಕದಲ್ಲಿ ನೋಡಬೇಕಾ? No no no. ಪ್ರತಿಯೊಬ್ಬರಿಗೂ ಸುವಾರ್ತೆ ಸಾರುವ ಕರ್ತವ್ಯವನ್ನು ದೇವರು ನಮಗೆ ಕೊಟ್ಟಿದ್ದಾರೆ. ಸುವಾರ್ತೆಯನ್ನು ಸಾರಿರಿ. ಅದರೊಟ್ಟಿಗೆ ಸೇವೆ ನೀವು ಮಾಡಬೇಕು, ಇಲ್ಲವಾದರೆ ಮಾಡುವವರಿಗಾದರೂ ನೀವು ಸಹಾಯ ಮಾಡಬೇಕು. ಎಷ್ಟೋ ಹಳ್ಳಿಗಳಲ್ಲಿ ಸೇವೆ ಮಾಡುವವರಿದ್ದಾರೆ, ಎಷ್ಟೋ ಸಂಸ್ಥೆಗಳಿದೆ, ಎಷ್ಟೋ ಸೇವೆಯನ್ನು ತೆಗೆದುಕೊಂಡು ಹೋಗುವಂಥ ಓ ಸ್ತೋತ್ರ ಸೇವೆಗಳು ಇರುವಾಗ ಆ ಸೇವೆಗಳಿಗೆ ಬೇಕಾದಂಥ ಆರ್ಥಿಕವಾದ ಸಹಾಯವನ್ನು ಮಾಡಿ ಬಲಪಡಿಸಿ ಅವರ ಜೊತೆಯಲ್ಲಿ ನಿಂತ್ಕೊಂಡು ನಾವು ಸುವಾರ್ತೆ ಸೇವೆ ಮಾಡಬೇಕು. ನೀವು ಹೋಗುವ ಸಭೆಯಲ್ಲಿ ಸುಮ್ಮನೆ ಹೋಗಿ ಬರುವ ವಿಶ್ವಾಸ ಆಗಿರಬೇಡ್ರೆ. ನಿಮ್ಮ ಸಭೆಯಲ್ಲಿ ಒಂದು ಹತ್ತು ಜನರಿಗಾದರೂ ಸುವಾರ್ತೆ ಸಾರಿ ಕರ್ಕೊಂಡು ಬಂದಿರಬೇಕು. ಪರಲೋಕಕ್ಕೆ ಹೋಗುವಾಗ ಸುಮ್ಮನೆ ಕೈ ಬೀಸ್ಕೊಂಡು ಹೋಗಬಾರ್ದು. ನಮ್ಮ ಹಿಂದೆ ಒಂದು ದೊಡ್ಡ ಜನ ಸಮೂಹವನ್ನು ಕರ್ಕೊಂಡು ಹೋಗಬೇಕು. ಅದಕ್ಕಾಗಿ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ಜಗತ್ತಿಗೆಲ್ಲ ಹೋಗಿ ಸುವಾರ್ತೆಯನ್ನು ಸಾರಿರಿ. ಹಾಗಾದರೆ ಒಪ್ಪಿಸಿಕೊಡೋಣ, ದೇವರ ಸುವಾರ್ತೆಯನ್ನು ಎಲ್ಲರಿಗೂ ಸಾರೋಣ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಅಪ್ಪ, ಈ ಲೋಕದಲ್ಲಿ ಕೊನೆಯದಾಗಿ ನೀವು ನಮಗೆ ಕೊಡಲ್ಪಟ್ಟಂಥ ಆಜ್ಞೆ, ಹೊರಟು ಹೋಗಿ ಎಲ್ಲರಿಗೂ ಸುವಾರ್ತೆಯನ್ನು ಸಾರಿರಿ ಎಂಬುದಾಗಿ ನಾವು ಪ್ರೇಯರ್ ಮಾಡ್ತೇವಪ್ಪ. ಈ ಒಂದು ಒಳ್ಳೆ ಆಜ್ಞೆಯನ್ನು ಪಡೆದುಕೊಂಡಂಥ ನಾವುಗಳು ಮೌನವಾಗಿರದೆ ನಮ್ಮ ಬಾಳಿನಲ್ಲಿ, ನಮ್ಮ ಫ್ಯಾಮ್ಲಿ ಲೈಫಲ್ಲಿ ಎಷ್ಟೋ ಅದ್ಭುತ ಮಾಡಿದ್ದೀರ, ಅತಿಶಯ ಮಾಡಿದ್ದೀರ. ಈ ಸುವಾರ್ತೆಯನ್ನು ಪ್ರತಿಯೊಬ್ಬರಿಗೆ ಸಾರುವಂತೆ, ಈ ಸುವಾರ್ತೆಯನ್ನು ಹಂಚಿಕೊಳ್ಳುವಂತೆ, ಓ ಸ್ತೋತ್ರ, ನಿನ್ನ ನಾಮವನ್ನು ಹೇ ಯಾವುದರಿಂದ ರಕ್ಷಣೆ ಬರ್ತದೆ ಅಂತೇಳಿ ಜನರಿಗೆ ತಿಳಿಸುವಂತೆ ಅಪ್ಪ, ಈ ಲೋಕಕ್ಕೆ ನೀವು ಯಾಕೆ ಬಂದ್ರಿ ಎಂಬುದಾಗಿ ತಿಳಿಸುವುದಕ್ಕೆ ದೇವರೇ ಸ್ತೋತ್ರಪ್ಪ, ನಮ್ಮನ್ನೂ ಒಂದು ಓ ಸ್ತೋತ್ರಪ್ಪ ಆಯುಧವಾಗಿ ಉಪಯೋಗಿಸಿಕೊಳ್ಳ್ರಪ್ಪ. ಎಲ್ಲರಿಗೂ ನಾವು ಸುವಾರ್ತೆ ಸಾರಬೇಕು, ನಿನ್ನ ನಾಮವನ್ನು ಮಹಿಮೆಪಡಿಸಬೇಕು. ಈ ವಿಡಿಯೋ ವಾಚ್ ಮಾಡುವಂಥ ಪ್ರತಿಯೊಬ್ಬರನ್ನ ಬ್ಲೆಸ್ ಮಾಡಿರಿ. ಅವರ ಹೃದಯದಲ್ಲಿ ಅದೊಂದು ಭಾರ ಉಂಟಾಗಲಿ ಸ್ವಾಮಿ, ಬಯಕೆ ಉಂಟಾಗಲಿ, ಅನೇಕರಿಗೆ ಸುವಾರ್ತೆಯನ್ನು ಸಾರಲಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ನಮ್ಮ ಜೀವವುಳ್ಳ ತಂದೆಯೇ, ಆಮೇನ್, ಆಮೇನ್. Praise the Lord. ಹಾಗಾದರೆ ಪ್ರತಿಯೊಬ್ಬರಿಗೂ ಸುವಾರ್ತೆಯನ್ನು ಸಾರೋಣ, ದೇವರ ವಾಕ್ಯವನ್ನು ಸಾರೋಣ, ದೇವರ ಪ್ರೀತಿಯನ್ನು ಹಂಚೋಣ. ನಿಮಗಾಗಿ, ನಿಮ್ಮ ಕುಟುಂಬಕ್ಕಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ದೇವರು ಇನ್ನೂ ಹೇರಳವಾಗಿ ಆಶೀರ್ವದಿಸಲಿ. ನಾಳೆ ಮತ್ತೊಂದು ದೈನಂದಿನ ಜ್ಞಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ ಏಳು ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ ಹತ್ತು ಮೂವತ್ತಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ WhatsApp ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.